ರಮೇಶಂಗೆ ಸುರೇಶಂಗೆ ಶಾರದಾ ಮದುವೆ ಮಾಡುತ್ತಾಳೆ. ಆದರೆ ರಮೇಶ ಪ್ರೇಮಿಸಿದ ಹುಡುಗಿ ನಮ್ಮ ಕನ್ನಡದ ಹುಡುಗಿ, ಆದರೆ ಸುರೇಶ್ ಪ್ರೇಮಿಸಿದ ಹುಡುಗಿ ಮಾತ್ರ ನಾರ್ತ್ ಹುಡುಗಿ. ಸ್ವಲ್ಪ ಸ್ವಲ್ಪ kannada ಮಾತಾಡ್ತಾ ಇರ್ತಾಳೆ. ಮದುವೆ ಆದ ನಂತರದಿಂದ ಆ ನಾರ್ತ್ ಸೊಸೆ ಜೊತೆ ಮನೆಯಲ್ಲಿರೋರ್ಗೆ ಕಷ್ಟಗಳು ಶುರುವಾಗತ್ತೆ. ಅದೇನು ಅನ್ನುವುದು ಕಥೆಯೊಳಗೆ ಹೋಗಿ ತಿಳಿದುಕೊಳ್ಳೋಣ. ಅದ್ದೂರಿಯಾಗಿ ಮದುವೆ ಪೂರ್ತಿಯಾದ ಕೆಲವು ದಿನಗಳ ನಂತರ ನಾರ್ತ್ ಸೊಸೆ ಅವನಿ ಬೆಳಿಗ್ಗೆಯೇ ಎದ್ದು ಚಪಾತಿ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶನ ಹೆಂಡತಿ Anamika ಅಲ್ಲಿಗೆ ಬರ್ತಾಳೆ. ಅವನಿ, ಚಪಾತಿ ಮಾಡ್ತಾ ಇದೀಯಾ? ಸರಿ, ಹಾಗಾದ್ರೆ ನಾನು ಆಫ್ಟರ್ನೂನ್ಗಾಗಿ ಅಡ್ಗೆ ಮಾಡ್ತೀನಿ. ಅಕ್ಕ, ನಾದಿ ಅಡ್ಗೆ ಮಾಡುತ್ತೆ, ನೀದು ಏನೇನೋ ಮಾಡುತ್ತೆ. ಆ ಮಾತನ್ನು ಕೇಳುತ್ತಲೇ Anamika ದೊಡ್ಡದಾಗಿ ನಗುತ್ತಾಳೆ. ಅವನಿ, ನಾದು ನೀದು ಅಲ್ಲ, ನಾನು ಹೇಗೆ ಮಾತಾಡ್ಬೇಕು ಕಲಿಸ್ತೀನಿ, ನೀನ್ ಕಲ್ತ್ಕೋ. ಸಾರಿ ಅಕ್ಕ, ನೀನು ಏನು ಅನ್ಬೇಡ, ನಂಗೆ ಸ್ವಲ್ಪ kannada ಕಡಿಮೆ ಬರುತ್ತೆ, ನೀನೇನು ಟೆನ್ಷನ್ ಮಾಡ್ಬೇಡ, ಕಲಿಸ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ಓಕೆ, thank you ಅಕ್ಕ ಎಂದು ಅವನಿ ಅಂದಿದ್ದರಿಂದ Anamika ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಅವಳಿಗೆ ಕೆಲವು kannada ಮಾತನ್ನು ಕಲಿಸ್ತಾ ಇರ್ತಾಳೆ. ಅವಳು ಮಾತನಾಡಿದ ಕನ್ನಡದಲ್ಲಿರುವ ತಪ್ಪನ್ನು ಸರಿ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಎಲ್ಲರೂ ಟಿಫಿನ್ಗಾಗಿ ಕೂತ್ಕೋತಾರೆ. ಎಲ್ಲರಿಗೂ ಅವನಿ ಚಪಾತಿ ಆಲೂ ಕರಿ ಬಡಿಸುತ್ತಾಳೆ. ಅವರು ಅದನ್ನೆಲ್ಲ ತಿಂದು ಬಹಳ ಅದ್ಭುತವಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ನಿಜಕ್ಕೂ ಈ ಚಪಾತಿ ಇಷ್ಟು ಗುಂಡಗೆ ಹೇಗ್ ಬರುತ್ತೆ? ನಾನು ಮಾಡಿದ್ರೆ ಗುಂಡಗೆ ಬರೋದಿಲ್ಲ. ನಂಗೆ ಬಚ್ಪನ್ನಿಂದ ಇದೆ ಹೀಗೆ ಮಾಡೋದು. ಓಹೋ, ಚಿಕ್ಕಂದಿನಿಂದ ನಿಂಗೆ ಅಭ್ಯಾಸನಾ? ಅನಾಮಿಕಳ ಹತ್ರ ನೀನು ಸ್ವಲ್ಪ kannada ಚೆನ್ನಾಗಿ ಕಲ್ತ್ಕೊಮ್ಮ. ಅದಕ್ಕೆ ಅವನಿ ಕೂಡ ಸರಿ ಎಂದು ಉತ್ತರ ಹೇಳುತ್ತಾಳೆ. ಇನ್ನು ಎಲ್ಲರೂ ಟಿಫಿನ್ ಆದ ನಂತರ ಅವರವರ ಕೆಲಸಕ್ಕೆ ಅವರು ಮುಳುಗಿ ಹೋಗುತ್ತಾರೆ. ಮಧ್ಯಾಹ್ನ ಊಟದ ಸಮಯ ಬಂದಾಗ ಅವನಿ ಮನೆಯಲ್ಲಿರುವ ಎಲ್ಲರನ್ನು ಕರೆಯುತ್ತಾಳೆ. ಎಲ್ಲರೂ ಊಟಕ್ಕಾಗಿ ಕೂತ್ಕೋತಾರೆ. ಅವನಿ, ಊಟಕ್ಕೆ ಏನ್ ಮಾಡಿದ್ಯಮ್ಮ? Aloo curry, brinjal curry, tomato curry, ghee paratha ಎಂದು ಹೇಳುತ್ತಾ ಇದ್ದಾರೆ. ಅವರೆಲ್ಲರೂ ರೈಸ್ ಎಲ್ಲಿದೆ ಅಂತ ಕೇಳ್ತಾರೆ. ಅವನಿ, ಈ ದಿನ ಏನು ಸ್ಪೆಷಲ್ ಅಲ್ವಲ್ಲ ಎಂದು ಅವರ ಭಾಷೆಯಲ್ಲಿ ಅನ್ನುತ್ತಾಳೆ. ಅಂದ್ರೆ ಅಮ್ಮ, ಆಕೆ ಉದ್ದೇಶ ಏನು ಅಂತಂದ್ರೆ ಅವರು ನಾರ್ತ್ ಸೈಡ್ ಅಲ್ವಾ, ಹೆಚ್ಚಾಗಿ ಚಪಾತಿ ಪರೋಟ ಇದೇ ತಿಂತಾ ಇರ್ತಾರೆ. ರೈಸ್ ಅವರು ಬಹಳ ಕಡಿಮೆ ಮಾಡ್ಕೋತಾರೆ. ಯಾವಾಗಾದ್ರೂ ಸ್ಪೆಷಲ್ ಡೇಸ್ ಅಂದ್ರೆ ಹಬ್ಬಗಳಿದ್ದಾಗ ಮಾತ್ರನೇ ಅವರು ರೈಸ್ ಮಾಡ್ತಾರೆ. ಅದಕ್ಕೆ ಅವಳು ಹಾಗೆ ಹೇಳ್ತಾ ಇದ್ದಾಳೆ. ದಿನವೂ ಚಪಾತಿ ಪರೋಟ ತಿಂತಾ ಇದ್ರೆ ಹೀಟ್ ಹೆಚ್ಚಾಗಿ ನಾವೆಲ್ಲ ಸತ್ ಹೋಗ್ತೀವಿ. ನಿನ್ ಹೆಂಡ್ತಿಗೆ ಹೇಳು ಈ ವಿಷಯನ. ನಂಗೆ ಪೂರಾ ಸಮಜ್ಗಯಿ. ಓ, ಅರ್ಥವಾಯ್ತಾ? ಸರಿ, ಇನ್ಮೇಲಿಂದ ಈ ತರದೆಲ್ಲ ಮಾಡ್ಬೇಡಮ್ಮ. ನಾಳೆಯಿಂದ ಅಡಿಗೆ Anamika ಮಾಡ್ತಾಳೆ. ಅವನಿ ಅದಕ್ಕೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನ ಕಳೆದು ಹೋಗುತ್ತೆ. Anamika ಮನೆ ಕೆಲಸ ಮಾಡುತ್ತಾ ಇರುವಾಗ ಅವನಿ ಅನಾಮಿಕಳ ಹತ್ರಕ್ಕೆ ಬಂದು, ಮನೆಯಲ್ಲಿ ಮಿಲ್ಕ್ ಇಲ್ಲ, ಮಿಲ್ಕ್ ಜೊತೆ ಏನ್ ಮಾಡ್ಬೇಕು ಅಂದ್ಕೊಂಡಿದ್ಯಾ? ಸ್ವೀಟ್ ಐಟಮ್ ಮೇಕ್ ಮಾಡ್ಬೇಕು ಅಂತ ಇದ್ದೀನಿ, ನೀದು ನಂಗೆ ಹೆಲ್ಪ್ ಮಾಡ್ತೀನಿ ಅಂದ್ರೆ ಬೇಗ ಆಗೋಗುತ್ತೆ.
ಅತ್ತೆ ಮಾವಂಗೆ ಶುಗರ್ ಇದೆ, ಅವರು ಸ್ವೀಟ್ ತಿನ್ನೋದಿಲ್ಲ. ಹಾಗೆ ನಮ್ಮವರು ಕೂಡ ಸ್ವೀಟ್ ಅಂದ್ರೆ ನಿಜಕ್ಕೂ ಇಷ್ಟವಿಲ್ಲ. ಏನಾದ್ರೂ ಹಾಟ್ ಐಟಮ್ ಇದ್ರೆ ತಯಾರು ಮಾಡು. ನಂಗೆ ಸ್ವೀಟ್ ಅಂದ್ರೆ ಇಷ್ಟ. ಒಂದು ಸಲ ಸ್ವೀಟ್ ತಯಾರು ಮಾಡಿದ್ರೆ ಏನೂ ಆಗಲ್ಲ, ನಾನು ಪ್ರೇಮದಿಂದ ಮಾಡ್ತೀನಿ, ಅವರನ್ನ ತಿನ್ನು ಅಂತ ಹೇಳ್ತೀನಿ ಎಂದು ಅನ್ನುತ್ತಾಳೆ ಅವನಿ. Anamika ಎಷ್ಟು ಹೇಳಿದ್ರು ನಿಜಕ್ಕೂ ಕೇಳಿಸಿಕೊಳ್ಳೋದಿಲ್ಲ. ಅವಳೇ ಸ್ವಯಂ ಆಗಿ ಸ್ವೀಟ್ ಮಾಡಿ ಎಲ್ಲರಿಗೂ ಬಡಿಸಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಆಕೆ ಸ್ವೀಟ್ ತಯಾರು ಮಾಡಿ ಕೆಲಸ ಮಾಡಿಕೊಳ್ಳುತ್ತಾ ಅವರೆಲ್ಲರ ಹತ್ರಕ್ಕೆ ಹೋಗಿ ಸ್ವೀಟ್ ಅನ್ನು ಕೊಡ್ತಾ ಇರ್ತಾಳೆ. ಅವರು ಬೇಡ ಅಂತ ಹೇಳಿದ್ರು ಸರಿ ಬಲವಂತವಾಗಿ ಅವರಿಗೆ ತಿನ್ನಿಸ್ತಾ ಇರ್ತಾಳೆ. ಅಮ್ಮ, ಈ ಸೊಸೆ ಬೇಡ ಅಂತ ಹೇಳಿದ್ರು ಬಲವಂತವಾಗಿ ಸ್ವೀಟ್ ತಿನ್ನಿಸ್ತಾಳೆ. ಮೊದ್ಲೇ ನನಗೆ ಈ ದಿನ ಶುಗರ್ ಹೆಚ್ಚಾಗಿದೆ, ನನ್ನನ್ನು ಮನೇಲಿ ಇಡೋ ಹಾಗಿಲ್ಲ ಈ ಹುಡುಗಿ. ನಂಗ್ ಕೂಡ ಹಾಗೆ ಇದೆ. ನಿಜಕ್ಕೂ ಈ ಹುಡುಗಿನ ಅಡ್ಗೆ ಮನೆ ಕಡೆ ಹೋಗ್ಬೇಡ ಅಂತ ಹೇಳ್ಬೋದಲ್ಲ. ಈ ವಿಷಯ ಅನಾಮಿಕಂಗೆ ಹೇಳು. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು ಹೀಗಂತಾಳೆ, ನಾನ್ ಹೇಳ್ದೆ ಮಾವಯ್ಯ, ಆದ್ರೆ ಅವನೇನೆ ಕೇಳಿಸ್ಕೊತಾ ಇಲ್ಲ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನೆಲ್ಲ ಕೇಳಿದ ಅವನಿ ಹೀಗಂತಾಳೆ, ನಂಗೆ ಪಸಂದಾಗಿದ್ದು ನಾನು ಮಾಡ್ತೀನಿ, ನಿಮ್ಗೆ ಕಷ್ಟ ಕೊಡಲ್ಲ, ಕಷ್ಟ ಮಾಡಲ್ಲ, ಎಲ್ರಿಗೂ ಇಷ್ಟವಾಗುವ ಹಾಗೆ ನಾನು ನೋಡ್ತೀನಿ. ಅಮ್ಮ, ಎಲ್ರೂ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅವರ ಆರೋಗ್ಯದ ಸಮಸ್ಯೆ ಏನು ಅಂತ ಕೂಡ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮಾಡ್ಬೇಕು ಅಷ್ಟೇ ಹೊರತು ನಿನ್ಗಿಷ್ಟ ಬಂದಿದ್ದು ಮಾಡೋದಲ್ಲ. ಅತ್ತೆ, ಈಗ ಏನಂತೀರಾ? ನಾನು ನಮ್ಮ ಮನೆಗೆ ಹೊರಟು ಹೋಗ್ತೀನಿ. ನಾನು ಏನಂದೆ ಮನೆಗೆ ಹೋಗ್ತೀನಿ ಅಂತ ಇದೀಯಾ? ನೀನ್ ಎಲ್ಲಿಗೂ ಹೋಗಬೇಕಾದ ಅಗತ್ಯವಿಲ್ಲ, ಎಲ್ಲಿಗೂ ಹೋಗ್ಬಾರ್ದು ಕೂಡ. ನಾಲ್ವರು ನೋಡಿದ್ರೆ ಏನನ್ಕೋತಾರೆ? ಅಂದ್ರೆ ನಾನು ಹೇಳಿದ್ದು ನೀವು ಕೇಳಿ, ನೀದಿನಾದು ಕೇಳಲ್ಲ ಹೊರತು Anamika ಹೇಳಿದಾಗ ಮಾಡು ಎಂದು ಶಾರದ ಗಟ್ಟಿಯಾಗಿ ಅರಚುತ್ತಾಳೆ. ಆಕೆ ದೊಡ್ಡ ದೊಡ್ಡದಾಗಿ ಅರಚುತ್ತಾ ತನ್ನ ಭಾಷೆಯಲ್ಲಿ ಏನು ಅಂತಾಳೆ ಅವನಿ, ಈ ಮನೆಯಲ್ಲಿ ನನಗೆ ಗೌರವ ಕೊಡ್ತಾ ಇಲ್ಲ, ಸೊಸೆಯನ್ನು ಸರಿಯಾಗಿ ನೋಡ್ಕೋತಾ ಇಲ್ಲ, ಪೊಲೀಸ್ ಕೇಸ್ ಫೈಲ್ ಮಾಡಿ ಎಲ್ಲರನ್ನು ಜೈಲ್ಗೆ ಕಳಿಸ್ತೀನಿ ಅಂತ ಕೇಕೆ ಹಾಕ್ತಾ ಇರ್ತಾಳೆ ಅವನಿ. ಇಷ್ಟರಲ್ಲಿ ಅಲ್ಲಿಗೆ ಸುರೇಶ್ ಬರ್ತಾನೆ. ಅವನಿ, ಯಾಕೆ ಹಾಗೆ ಮಾತಾಡ್ತಾ ಇದೀಯಾ, ಏನ್ ನಡೀತು? ಆಗ ಆಕೆ ತನ್ನ ಭಾಷೆಯಲ್ಲಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಸುರೇಶ್ ಆಕೆಯನ್ನು ಪಕ್ಕಕ್ಕೆ ಕರ್ಕೊಂಡೋಗಿ ಏನೋ ಹೇಳ್ತಾನೆ. ಆ ದಿನ ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿ ಏನು ಮಾಡ್ತಾಳೋ ಹೇಗಿರ್ತಾಳೋ ಎಂದು ಭಯಪಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆಕೆ ಚಿತ್ರ ವಿಚಿತ್ರವಾದ ಕೆಲಸಗಳು, ವಿಚಿತ್ರವಾಗಿ ಪೂಜೆ ಮಾಡುವುದು, ಪ್ರತಿಯೊಂದು ಕೂಡ ಬಹಳ ವಿಚಿತ್ರವಾಗಿ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡಿದ ಅವರೆಲ್ಲರೂ ಕೂಡ ಬಹಳ ಕಷ್ಟಪಡ್ತಾ ಇರ್ತಾರೆ. ಒಂದು ದಿನ ಶಾರದಾ ತನ್ನ ಮನಸ್ಸಿನಲ್ಲಿ, ಅನಗತ್ಯವಾಗಿ ಈ ನಾರ್ತ್ ಹುಡುಗಿನ ಮದುವೆ ಮಾಡ್ಕೊಂಡೆ, ಈ ಸುರೇಶ್ ಅವನು ಹೋಗಿ ಹೋಗಿ ಆ ಹುಡುಗಿನ ಪ್ರೇಮಿಸ್ಬೇಕಾ, ಇನ್ಯಾರು ಸಿಕ್ಕದ ಹಾಗೆ ಎಂದು ಬಹಳ ದುಃಖ ಪಡುತ್ತಾ ಇರ್ತಾಳೆ. ಅದೇ ವಿಷಯವನ್ನು ಮನೆಯಲ್ಲಿರುವ ಎಲ್ಲರಿಗೂ ಹೇಳಿ ದುಃಖ ಪಡುತ್ತಾಳೆ. ಈ ಮಾತುಗಳನ್ನೆಲ್ಲ ಮರೆಯಿಂದ ಕೇಳಿಸ್ಕೊತಾಳೆ ಅವನಿ. ನನ್ನಿಂದ ನನ್ ಕುಟುಂಬ ಬಹಳ ಕಷ್ಟಪಡ್ತಾ ಇದೆ, ನಾನೀಗ ಏನ್ ಮಾಡ್ಬೇಕು? ಜಗಳವೆಲ್ಲ ಪಕ್ಕಕ್ಕಿಟ್ಟು ಅನಾಮಿಕಳ ಹತ್ರಕ್ಕೆ ಹೋಗಿ ಹೇಗಿರ್ಬೇಕು ಏನು ಅನ್ನೋದನ್ನ ಕಲ್ತ್ಕೊಳ್ಳೋದು ಬಹಳ ಒಳ್ಳೇದು. ಇಲ್ಲ ಅಂದ್ರೆ ಎಲ್ಲರಿಗೂ ನನ್ ಮೇಲೆ ನೆಗೆಟಿವ್ ಫೀಲಿಂಗ್ ಬರುತ್ತೆ.
ಎಂದು ಹೇಳಿ ಅನಾಮಿಕಳ ಹತ್ರಕ್ಕೆ ಹೋಗಿ ಅಳ್ತಾ ಇರ್ತಾಳೆ. ಅವನಿ, ನೀನೇನಕ್ಕೆ ದುಃಖ ಪಡ್ತಾ ಇದ್ಯಾ? ಒಂದು ವೇಳೆ ನಾನೇನಾದ್ರೂ ನಿಮ್ಮ ಕುಟುಂಬದಲ್ಲಿ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡ್ರೆ ನಾನು ಕೂಡ ಮಾಡುವ ಕೆಲಸಗಳೆಲ್ಲ ಅವರಿಗೆ ವಿಚಿತ್ರವಾಗಿ ಅನ್ಸುತ್ತಲ್ಲ. ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ. ನಾವು ಬೆಳೆದ ವಾತಾವರಣ ಬೇರೆ, ನೀವು ಬೆಳೆದ ವಾತಾವರಣ ಬೇರೆ. ಆದ್ರಿಂದ ಇಲ್ಲಿ ಹೇಗಿರ್ಬೇಕು ಏನು ಅನ್ನೋದು ನಾನ್ ನಿಂಗೆ ಕಲಿಸ್ತೀನಲ್ಲ. ನೀನು ಕಲ್ತ್ಕೊಂಡು ಯಾರಿಗೂ ಕಷ್ಟ ಕೊಡದೇ ಇರು, ಅಷ್ಟೇ ಸಾಕು. ಸರಿ ಅಕ್ಕ, ನಾದು ಕಲ್ತ್ಕೋತೀನಿ, ನೀದು ಹೇಳಿ. ಫಸ್ಟು ನೀನು ಮಾತನಾಡುವುದರ ಬಗ್ಗೆ ಹೇಳ್ಬೇಕು. ನಾದು ನೀದು ಅಲ್ಲ, ಗೌರವವಾಗಿ ಕರೆಯೋದಕ್ಕೆ ನೀವು ನಾವು ಅಂತೀವಿ. ಗೌರವ ಮೀನ್ಸ್ ರೆಸ್ಪೆಕ್ಟ್, ಅರ್ಥವಾಯ್ತಾ? ಅವನಿ ಅರ್ಥವಾಯ್ತು ಎನ್ನುತ್ತಾಳೆ. ಫ್ರೆಂಡ್ಸ್ ಜೊತೆ ಹೀಗೆ ಮಾತಾಡ್ತೀವಿ, ನೀನು ಎಂದು ಸಂಬೋಧಿಸಬಹುದು ಎಂದು ಒಂದೊಂದು ಆಕೆಗೆ ಕಲಿಸುತ್ತಾ ಇರ್ತಾಳೆ. ಆಕೆ ಕೂಡ ಬಹಳ ಸಹನೆಯಿಂದ ಕಲ್ತ್ಕೋತಾ ಇರ್ತಾಳೆ. ನಾರ್ತ್ ರವರ ಹಾಗೆ ಅಡುಗೆಯನ್ನು ಬಿಟ್ಟು ಸೌತ್ ಇಂಡಿಯಾದಲ್ಲಿ ಹೇಗೆ ಅಡುಗೆ ಮಾಡುತ್ತಾರೋ ಆ ವಿಧದಿಂದಲೇ ಅನಾಮಿಕಳ ಹತ್ರದಿಂದ ಅಡುಗೆ ಕೂಡ ಕಲ್ತ್ಕೋತಾಳೆ. ಸರಿಯಾಗಿ ಒಂದು ತಿಂಗಳು ಕಳೆಯುವುದರ ಒಳಗೆ ಅವನಿ ಪೂರ್ತಿಯಾಗಿ ಕನ್ನಡದಲ್ಲಿ ಮಾತಾಡ್ತಾ ಇರ್ತಾಳೆ. ಹಾಗೆ ಅಡುಗೆ ಕೂಡ ಅದ್ಭುತವಾಗಿ ಮಾಡ್ತಾಳೆ. ಇದೆಲ್ಲ ನೋಡಿದ ಶಾರದಾ, Anamika ಹಾಗೆ ಪ್ರಸಾದ್ ಎಲ್ಲರೂ ಆಶ್ಚರ್ಯ ಹೋಗಿ ಸಂತೋಷ ಪಡುತ್ತಾರೆ. ಒಂದು ತಿಂಗಳ ನಂತರ ಬೆಳಿಗ್ಗೆ ಅವನಿ ನಿದ್ರೆಯಿಂದ ಎದ್ದು ಅತ್ತೆಗೆ ಮಾವಯ್ಯನವರಿಗೆ ಕಾಫಿ ಕೊಟ್ಟು ಅವರ ಹತ್ರ ಹೀಗಂತಾಳೆ, ಅತ್ತೆ ಮಾವಯ್ಯ ಕಾಫಿ ಹೇಗಿದೆ ಎಂದು ಕೇಳುತ್ತಾಳೆ. ಅವರು ತುಂಬಾ ಚೆನ್ನಾಗಿದೆ ಅಂತ ಉತ್ತರ ಹೇಳ್ತಾರೆ. ಬಹಳ thanks ಮಾವಯ್ಯನವರೇ, ಅತ್ತೆಯವರೇ. ಅಂದ ಹಾಗೆ ಕೇಳುವುದನ್ನು ಮರ್ತೋದೆ, ನಿಮಗೆ ಟಿಫಿನ್ಸ್ ಅಲ್ಲಿ ಏನ್ ಮಾಡು ಅಂತೀರಾ? ಉಪ್ಮಾ, ದೋಸೆ, ಪೂರಿ, ಇನ್ನು ಏನ್ ಮಾಡು ಅಂತೀರಾ? ಎಲ್ಲರಿಗೂ ದೋಸೆ ಹಾಕ್ಬಿಡಮ್ಮ ಎಂದು ಉತ್ತರ ಹೇಳುತ್ತಾಳೆ ಶಾರದಾ. ಅದಕ್ಕೆ ಅವನಿ ಸರಿ ಎನ್ನುತ್ತಾಳೆ. ಇನ್ನು ಎಲ್ಲರಿಗೂ ಆಕೆ ದೋಸೆ ಮಾಡಿ ಕೊಡುತ್ತಾಳೆ. ಇನ್ನು ಅಡಿಗೆ ಕೂಡ ಬಹಳ ಅದ್ಭುತವಾಗಿ ಮಾಡುತ್ತಾಳೆ, ಅದು ಕೂಡ ಸೌತ್ ಸ್ಟೈಲ್ ಅಲ್ಲಿ. ಅವರೆಲ್ಲರೂ ಅದನ್ನು ತಿಂದು ಬಹಳ ಮೆಚ್ಕೋತಾ ಇರ್ತಾರೆ. ಆಗ ಅವನಿ ಅವರ ಹತ್ರ, ಈ ಹೊಗಳಿಕೆ ಎಲ್ಲ Anamika ಅಕ್ಕಂಗೆ ಸೇರುತ್ತೆ. ಆಕೆ ನಂಗೆ ಇಷ್ಟು ಪರ್ಫೆಕ್ಟ್ ಆಗಿ ಅಡುಗೆ ಮಾಡೋದು, ಕನ್ನಡದಲ್ಲಿ ಮಾತಾಡೋದು ಕಲ್ಸಿದ್ದಾಳೆ. ನಾನು ಇಲ್ಲಿಗೆ ಬಂದ ಹೊಸದ್ರಲ್ಲಿ ಬಹಳ ಕಷ್ಟಪಟ್ಟೆ, ಹಾಗೆ ನಿಮ್ಗೆ ಕೂಡ ಬಹಳ ತೊಂದರೆ ಕೊಟ್ಟಿದ್ದೀನಿ. ಆದ್ರೆ ನನ್ಗೀಗ ಎಂತಹ ಕಷ್ಟನೂ ಇಲ್ಲ. Anamika ಅಕ್ಕ ನಂಗೆ ಎಲ್ಲ ಕಲ್ಸಿದ್ದಾಳೆ ಎಂದು ಹೇಳಿದ್ದರಿಂದ ಎಲ್ಲರೂ ಅನಾಮಿಕಳಿಗೆ ಚಪ್ಪಾಳೆ ಹೊಡೆಯುತ್ತಾರೆ. ಸುರೇಶ್ ಅನಾಮಿಕಳ ಹತ್ರ, ಅತ್ತಿಗೆ ಬಹಳ thanks ಅತ್ತಿಗೆ, ಯಾಕಂದ್ರೆ ಕೆಲವು ದಿನದಿಂದ ಆಕೆ ಹೀಗೇನೆ ತೊಂದರೆ ಕೊಡ್ತಾ ಇದ್ರೆ ನಾನು ಮನೆ ಬಿಟ್ಟು ಎಲ್ಲಾದ್ರೂ ದೂರ ಹೋಗೋಣ ಅನ್ಕೊಂಡೆ. ಆದ್ರೆ ನೀವು ಆಕೆಗೆ ಕನ್ನಡ ಕಲಿಸಿ ಒಳ್ಳೆ ಅಡುಗೆ ಕಲಿಸಿ ಇದ್ದಕ್ಕೆ ತುಂಬಾ thanks. ಈಗ ನಾನು ಹೊರಗೆ ಹೋಗಬೇಕು ಅನ್ನುವ ಆಲೋಚನೆಯನ್ನ ಬಿಡ್ತಾ ಇದ್ದೀನಿ, ಬಹಳ thanks ಅತ್ಗೆ ಎಂದು ಸುರೇಶ್ ಹೇಳುತ್ತಾನೆ. Thanks ವರ್ಗು ಏನಕ್ಕೆ ಸುರೇಶ್, ಆಕೆ ನನ್ಗೆ ತಂಗಿ ಹಾಗೆ. ಆಕೆ ದುಃಖ ಪಡ್ತಾ ಇದ್ರೆ ನಾನ್ ಹೇಗೆ ಸುಮ್ನೆ ಇರ್ಲಿ ಹೇಳು? ಹಾಗೆ ನಮ್ಮ ಕುಟುಂಬ ಕೂಡ ಅವಳಿಂದ ದುಃಖ ಪಡಬಾರ್ದಲ್ಲ. ಅದಕ್ಕೆ ಕನ್ನಡ ಕಲ್ಸಿದೆನು, ಅಡ್ಗೆ ಕೂಡ ಕಲ್ಸಿದ್ದೀನಿ, ಯಾರ ಜೊತೆ ಹೇಗಿರ್ಬೇಕು ಅಂತ ಕೂಡ ಹೇಳಿದ್ದೀನಿ. ಇದು ಮನೆಯ ದೊಡ್ಡ ಸೊಸೆಯಾಗಿ ನನ್ನ ಜವಾಬ್ದಾರಿ.
ಬಹಳ ಚೆನ್ನಾಗಿ ಹೇಳ್ದೆ ಅಮ್ಮ, ಈಗ ನಮ್ಗೆ ಎಂತಹ ತೊಂದ್ರೆನೂ ಇಲ್ಲ. ಇಬ್ಬರು ಸೊಸೆಂದ್ರ ಜೊತೆ ನಾವು ತುಂಬಾ ಚೆನ್ನಾಗಿದ್ದೀವಿ. ಇನ್ನು ಹೊರಗಿನವರು ಕೂಡ ನಮ್ಗೆ ಬೆರಳೆತ್ತಿ ತೋರ್ಸಲ್ಲ. ಮತ್ತೆ ನನ್ ಹೆಂಡತಿ ಅಂದ್ರೆ ಏನಂದ್ಕೊಂಡಿದ್ಯಾ? ಆಕೆ ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಖಂಡಿತವಾಗಿ ಸಾಧಿಸ್ತಾಳೆ ಎಂದು ಅನಾಮಿಕಳ ಬಗ್ಗೆ ದೊಡ್ಡದಾಗಿ ಹೇಳ್ತಾನೆ ರಮೇಶ್. ಆ ಮಾತಿಗೆ ಅವರೆಲ್ಲರೂ ಕೂಡ ನಿಜವೇ ಅನ್ನೋ ಹಾಗೆ ಮಾತಾಡ್ತಾರೆ. Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಮತ್ತೊಂದು ಸಲ ಅವನಿ ಕೃತಜ್ಞತೆ ಹೇಳಿದ್ದರಿಂದ Anamika ಹೀಗಂತಾಳೆ, ಎಲ್ರೂ ನನ್ನನ್ನು ಮಾತ್ರ ಹೊಗಳ್ತಾ ಇದ್ದೀರಾ, ಅವನಿನೇ ಯಾಕೆ ಹೊಗಳ್ತಾ ಇಲ್ಲ? ಆಕೆ ಕೂಡ ಬಹಳ ಕಷ್ಟಪಟ್ಟು ಇಲ್ಲಿಯ ಹುಡುಗಿ ಹಾಗೆ ಇರೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ದಾಳೆ, ಇಷ್ಟು ದೂರದವರೆಗೂ ಬಂದಿದ್ದಾಳೆ, ಆಕೆಯನ್ನು ಕೂಡ ಅಭಿನಂದಿಸಬೇಕಲ್ವಾ ಎಂದಿದ್ದರಿಂದ ಅವರೆಲ್ಲರೂ ಕೂಡ ನಿಜವೇ ಎನ್ನುತ್ತಾ ಅವನಿಯನ್ನು ಕೂಡ ಹೊಗಳಿಕೆಯಿಂದ ಮುಚ್ಚಿಬಿಡುತ್ತಾರೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿಗೆ ಚಪ್ಪಾಳೆ ಹೊಡೆಯುತ್ತಾರೆ. ಅದನ್ನು ನೋಡಿ ಅವನಿ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಈ ವಿಧದಿಂದ ನಾರ್ತ್ ಸೊಸೆ ಸ್ವಲ್ಪ ಸೌತ್ ಸೊಸೆಯಾಗಿ ಬದಲಾಗಿ ಮನೆಯಲ್ಲಿರುವವರನ್ನು ನೋಡಿಕೊಳ್ಳುತ್ತಾ Anamika ಹೇಳಿದ ಹಾಗೆ ಕೇಳಿಕೊಳ್ಳುತ್ತಾ ಸಂತೋಷದಿಂದ ಮುಂದೆ ಸಾಗಿ ಹೋಗ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರ್ತಾಳೆ. ಆದರೆ ಸರಿಯಾದ ಸಮಯದಲ್ಲಿ ಫೈಲ್ಸ್ ಅನ್ನು ಕಂಪ್ಲೀಟ್ ಮಾಡಲ್ಲ. ಎಷ್ಟೋ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ. ಹಾಗಿರುವಾಗ ಒಂದು ದಿನ Anamika ಲಾಗಿನ್ ಆಗಿ ನಿದ್ರೆ ಮಾಡ್ತಾ ಇರ್ತಾಳೆ. ಅದರಿಂದ ಅವಳ ಗಂಡ ಅಲ್ಲಿಗೆ ಬಂದು ಅವಳ ವರ್ಕ್ ಎಲ್ಲವನ್ನು ಕಂಪ್ಲೀಟ್ ಮಾಡ್ತಾ ಇರ್ತಾನೆ. ಇದನ್ನು ಗಮನಿಸಿದ ಅತ್ತೆ, ಏನೋ ನೀನು ಇದಕ್ಕೆ ಟೀಮ್ ಲೀಡರ್ ಆಗಿದೀಯಾ ಅಂತ ಇವಳ ಕೆಲಸ ಕೂಡ ನೀನೇ ಮಾಡ್ತಾ ಇದ್ರೆ ಅವಳೇನೋ ಸೋಂಬೇರಿಯಾಗಿ ತಿಂದು ನಿದ್ರೆ ಹೊಡಿತಾ ಇರ್ತಾಳೆ. ಹೀಗೆ ಕಂಪ್ನಿನಲ್ಲಿ ನೀನಿದ್ದೀಯಾ ಆದ್ರಿಂದ ಸರಿ ಹೋಯ್ತು, ಇಲ್ಲಾಂದ್ರೆ ಇದನ್ನ ಯಾವಾಗ್ಲೂ ಕಿತ್ತಾಕ್ತಾ ಇದ್ರು. ಏನ್ ಮಾಡೋಣಮ್ಮ, ನನ್ ಕರ್ಮ ಎಲ್ಲ, ನನ್ ಕೆಲ್ಸ ನಾನು ಮಾಡ್ಕೊಂಡು ಇದ್ರ ಕೆಲ್ಸ ಕೂಡ ಮಾಡಿ ನನ್ ಕೆಲ್ಸ ಆಗಿ ಹೋಗುತ್ತೆ ಗೊತ್ತಾ ಎಂದು ಅನ್ನುತ್ತಾ ಇರುವಾಗಲೇ, ಸರಿ ಬಿಡು ಎಬ್ಸು, ಕರ್ಕೊಂಡೋಗಿ ಸಂಡಿಗೆ ಹಾಕಿಸ್ತೀನಿ ಇವಳ ಕೈಲಿ. ಆ ಮಾತನ್ನು ಕೇಳುತ್ತಲೇ ಅವನು ಬಹಳ ಕೋಪದಿಂದ ತಾಯಿ ಕಡೆ ನೋಡ್ತಾನೆ. ಆಕೆ ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಒಂದೂವರೆ ಗಂಟೆ ನಂತರ ರಮೇಶ್ ಹೆಂಡತಿ ಕೆಲಸ ಕೂಡ ಮಾಡಿ ಅವಳನ್ನ ಎಬ್ಬಿಸುತ್ತಾನೆ. Anamika ನಿದ್ರೆಯಿಂದ ಹೇಳ್ತಾಳೆ, ಏನ್ರೀ ನನ್ ವರ್ಕ್ ಕೂಡ ನೀವೇ ಮಾಡಿದ್ರಾ? ಯಾಕೆ ರೀ ನಾನ್ ಮಾಡ್ಕೋತಾ ಇದ್ದೆ ಅಲ್ಲ, ಯಾಕೆ ನಿಮ್ಗೆ ಎಷ್ಟೊಂದು ಕಷ್ಟ? ಒಂದ್ ವಾರದಿಂದ ಪೆಂಡಿಂಗ್ ವರ್ಕ್ ಅದು, ನಿನ್ನ ಸೋಂಬೇರಿತನದಿಂದ ಕೆಲಸ ಮಾಡದೆ ಹಾಗೆ ಬಿಟ್ಟು ಬಿಡ್ತಾ ಇದೀಯ. ಹೀಗಾದ್ರೆ ಖಚಿತವಾಗಿ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ನಿನ್ನ ತಗೊಳ್ಳಲ್ಲ. ನಿಜಕ್ಕೂ ನಂಗೆ ಈ ಸಾಫ್ಟ್ವೇರ್ ಬೇಡಪ್ಪ ಗಂಡ ಅಂತ ಹೇಳಿದ್ರೆ ನೀವೇ ಬಲವಂತವಾಗಿ ನನಗೆ ಜಾಬ್ ಕೊಡ್ಸಿದ್ದೀರಾ. ಗಮ್ ಅಂತ ಮನೇಲಿ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಪ್ರಶಾಂತವಾಗಿ ನಿದ್ದೆ ಹೋಗ್ತಾ ಇದ್ದೆ. ನಿನಗೆ ಇ ಎಂ I ಇದೆ ಅಂತ ಹೇಳಿ ನನ್ನನ್ನ ಜಾಬ್ ಅಲ್ಲಿ ಇಟ್ರಿ. ನನಗೇನೋ ಆ ಕೋಡಿಂಗ್ ನೋಡಿ ತಕ್ಷಣ ನಿದ್ರೆ ಬರುತ್ತೆ, ನಾನು ಏನ್ ಮಾಡು ಅಂತೀರಾ ಹೇಳಿ? ಆ ಮಾತನ್ನು ಕೇಳುತ್ತಲೇ ರಮೇಶ್ ಕೋಪದಿಂದ, ಹೌದು ತಪ್ಪು ನಂದೇ ಬಿಡು, ನಿನ್ನಂತ ಸೋಂಬೇರಿತನದವಳನ್ನು ನಾನು ಹೆಂಡತಿಯಾಗಿ ಮಾಡ್ಕೊಂಡಿದ್ದಕ್ಕೆ ನನಗೆ ನಕ್ಷತ್ರ ತೋರಿಸ್ತಾ ಇದ್ಯಾ, ಆಫೀಸಲ್ಲೂ ಮನೆಯಲ್ಲೂ, ಇದು ನನಗೆ ನಡೆಯಲೇಬೇಕಾದ್ದು ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ತನ್ನ ಪ್ರೋಗ್ರಾಮ್ ಎಲ್ಲವನ್ನು ನೋಡ್ಕೊಂಡು, ಅಮ್ಮಯ್ಯ ಒಂದು ವಾರದಲ್ಲಿ ಪೆಂಡಿಂಗ್ ಇರುವ ಪ್ರೋಗ್ರಾಮ್ ಎಲ್ಲ ಕಂಪ್ಲೀಟ್ ಮಾಡಿದ್ದೇನೆ, ಈಗ ನಾನು ಪ್ರಶಾಂತವಾಗಿ ಮಲ್ಕೋಬಹುದು, ಮೊದಲೇನಾದ್ರೂ ತಿನ್ಬಿಟ್ಟು ಮತ್ತೆ ಮಲ್ಕೋತೀನಿ.
ಅಂದುಕೊಂಡು ಅಡಿಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಅವಳಿಗೆ ತಿನ್ನೋದಕ್ಕೆ ಏನಾದ್ರೂ ಸಿಕ್ಕುತ್ತಾ ಏನೋ ಅಂತ ಹುಡುಕ್ತಾ ಇರ್ತಾಳೆ. ಆದ್ರೆ ಏನೂ ಸಿಕ್ಕದೇ ಇದ್ದಿದ್ದರಿಂದ, ನಮ್ಮತ್ತೆ ತಿನ್ನೋದಕ್ಕೆ ನಿಜಕ್ಕೂ ಏನು ಇಟ್ಟಿಲ್ಲ, ಏನಾದ್ರೂ ಅಂದ್ರೆ ನನಗೆ ಗೈ ಅಂತ ಬೈತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಟೀಮ್ ಮೀಟಿಂಗ್ ಕಾಲ್ ಬರುತ್ತೆ. ನನ್ ಗಂಡಂಗ್ ಏನು ಕೆಲ್ಸವಿಲ್ಲ, ಸುಮ್ನೆ ಫೋನ್ ಕಾಲ್ ಮಾಡಿ ಎಲ್ರನ್ನೂ ಸಾಯಿಸ್ತಾ ಇರ್ತಾನೆ ಎಂದು ರಮೇಶ್ ಹತ್ರ ಹೋಗಿ ರಮೇಶನ್ಗೆ ಹೀಗಂತಾಳೆ, ಏನು ಕೊಂಪೆ ಮುಳುಗೋಯ್ತು ಅಂತ ಟೀಮ್ ಕಾಲ್ ಮಾಡ್ತಾ ಇದ್ದೀರಾ? ನನಗೇನು ಹಸಿವೆ ಆಗ್ತಾ ಇದೆ, ಏನಾದ್ರೂ ತಿನ್ಬೇಕು, ತಿಂದು ಪೂರ್ತಿಯಾದ ಮೇಲೆ ನೀವು ಮೀಟಿಂಗ್ ಇಟ್ಕೊಳ್ಳಿ. ಅರೆ, ನಿನ್ನಿಂದ ಒಂದು ವಾರದಿಂದ ನಾನು ಟೀಮ್ ಕಾಲ್ ಮಾಡ್ತಾ ಇಲ್ಲ. ನಿಜಕ್ಕೂ ಅವ್ರು ಹೇಗೆ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ನನ್ಗೆ ಅರ್ಥವಾಗ್ತಾ ಇಲ್ಲ. ಮ್ಯಾನೇಜರ್ ನನ್ಗೆ ಬೈತಾ ಇದ್ದಾನೆ, ಈಗ ಕೂಡ ನೀನು ಕಾಲ್ ತಗೊಂಡು ಅಪ್ಡೇಟ್ ಆಗದೆ ಇದ್ರೆ ನನ್ ಕೆಲ್ಸ ಹೋಗೋ ಹಾಗಿದೆ. ನನ್ ಕೆಲ್ಸ ಹೋದ್ರೆ ಆಟೋಮೆಟಿಕ್ ಆಗಿ ನಿನ್ ಕೆಲ್ಸ ಕೂಡ ಹೋಗುತ್ತೆ. ನನ್ ಕೆಲ್ಸ ಹೋದ್ರು ಹೋಗ್ಲಿ ಬಿಡ್ಲಿ, ನಿಮ್ ಕೆಲ್ಸ ಮಾತ್ರ ಇರ್ಬೇಕು. ಒಂದು ಕಾಲ್ ಗಂಟೆಲಿ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ಎಲ್ರಿಗೂ ಗ್ರೂಪ್ ಅಲ್ಲಿ ಮೆಸೇಜ್ ಇಡಿ, ನನ್ಗಾಗಿರಿ ಪ್ಲೀಸ್. ಆ ಮಾತಿಗೆ ರಮೇಶ್ ಸರಿ ಅನ್ನುತ್ತಾನೆ. Anamika ಶುಭ್ರವಾಗಿ ತಿಂದು ಹೋಗಿ ಗೊರಕೆ ಹೊಡೆದು ನಿದ್ರೆ ಹೊಡಿತಾ ಇರ್ತಾಳೆ. ಹದಿನೈದು ನಿಮಿಷದ ನಂತರ ಕಾಲ್ ಬರ್ತಾ ಇರುತ್ತೆ. ಪಕ್ಕದ ರೂಮಲ್ಲಿರುವ ರಮೇಶ್, ಅರೆ Anamika, ಆ ಕಾಲ್ ಲಿಫ್ಟ್ ಮಾಡೆ, ಎಲ್ಲ ಬಿಟ್ಟು ನಿದ್ರೆ ಮಾಡ್ತಾ ಇದೆಯಾ ಏನೋ ಎಂದು ಅರ್ಚುತ್ತಾನೆ. ಇಷ್ಟರಲ್ಲಿ ಟೀಮ್ ಅಲ್ಲಿರುವವರೆಲ್ಲರೂ ಕೂಡ ಆಡ್ ಆಗುತ್ತಾರೆ. ಎಲ್ರು ಗುಡ್ ಮಾರ್ನಿಂಗ್ ಹೇಳ್ತಾ ಇರ್ತಾರೆ. ಹಾಯ್ ಎಲ್ರಿಗೂ good morning. Where is Anamika? Sir, Anamika ನಿಮ್ ಹೆಂಡತಿ ಅಲ್ವಾ ಸರ್? ಆಕೆ ಎಲ್ಲಿಗೆ ಹೋಗಿದ್ದಾಳೋ ನಿಮ್ಗೆ ಗೊತ್ತಿಲ್ವಾ ಏನೋ? Don't play the jokes. ಆಕೆ ನನ್ಗೆ ಹೆಂಡತಿ ಆಗಿರ್ಬೋದು, ಆದ್ರೆ ನಾನು ಗ್ರೂಪ್ ಕಾಲ್ ತಗೊಂಡಾಗ ಆಕೆ ನನ್ನ ಟೀಮ್ ಅಲ್ಲಿ ಒಬ್ಬ ಟೀಮ್ ಮೆಂಬರ್ ಅಷ್ಟೇ ಎಂದು ಅನ್ನುತ್ತಾರೆ. ಅವರು ಸಾರಿ ಸರ್ ಎನ್ನುತ್ತಾರೆ. ರಮೇಶ್ it's okay, ಒಂದು ನಿಮಿಷ ಅನ್ನುತ್ತಾ ಮ್ಯೂಟ್ ಅಲ್ಲಿ ಇಟ್ಟು ಕ್ಯಾಮರಾ ಆಫ್ ಮಾಡಿ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗಿ ಅನಾಮಿಕಳನ್ನ ನಿದ್ರೆಯಿಂದ ಎಬ್ಬಿಸ್ತಾನೆ. Anamika, ಕಾಲಲ್ಲಿ ಆಡಗು, ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಇಲ್ವಾ ನಿಂಗೆ? ಫಾಸ್ಟ್ ಆಗಿ. Anamika ನಿದ್ರೆಯಿಂದೆದ್ದು ಸೋಮಾರಿತನದಿಂದ ಸರಿ ಎಂದು ನಿದ್ದೆ ಮುಖದಿಂದಲೇ ಹಾಗೆ ಕಾಲಲ್ಲೇ ಆಡಾಗುತ್ತಾಳೆ. ಎಲ್ರು ಕೂಡ ಅನಾಮಿಕಳನ್ನು ನೋಡಿ ನಗ್ತಾ ಇರ್ತಾರೆ. ಏನ್ Anamika, ನಿದ್ರೆ ಮಾಡ್ತಾ ಇದ್ಯಾ? ಸರ್, ನನಗೆ ಟೂ ಡೇಸ್ ಇಂದ ಫೀವರ್ ಆಗಿದೆ ಸರ್, ಅದಕ್ಕೆ ಕಾಲ್ ಸ್ವಲ್ಪ ಲೇಟ್ ಆಗಿ ಅಟೆಂಡ್ ಮಾಡಿದೆ. ಈ ದಿನ ಬಹಳ ಸುಸ್ತಾಗ್ತಾ ಇದೆ, ಆದ್ರೂ ಕೂಡ ಎಲ್ಲ ವರ್ಕ್ ಕಂಪ್ಲೀಟ್ ಮಾಡಿದ್ದೀನಿ ಸರ್, ಆ ವರ್ಕ್ ಎಲ್ಲ ಸಬ್ಮಿಟ್ ಮಾಡ್ತಾ ಇದ್ದೀನಿ ಸರ್. ಆಗ ರಮೇಶ್ ತನ್ನ ಮನಸ್ಸಿನಲ್ಲಿ ಇಂತಹ ಕೆಟ್ಟ ಬುದ್ಧಿ ಮಾತ್ರ ತುಂಬಾ ಇದೆ ಎಂದು ಅಂದುಕೊಂಡು, ನೀನೇನ್ ಮಾಡಿದ್ಯೋ ಹೇಳು ಅಂತ ಕೇಳ್ತಾನೆ. ಏನು ನನ್ನ ಕೇಳ್ತಾ ಇದ್ದಾನೆ, ನಿಜಕ್ಕೂ ನಾನೇನು ಮಾಡಿಲ್ವಲ್ಲ, ಅವನೇ ವರ್ಕ್ ಎಲ್ಲ ಮಾಡಿದ್ದಾನೆ, ಈಗ ನಾನೇನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಒಂದೇ ಸಲ ಬೇಕು ಎಂದ ತಲೆ ತಿರುಗಿ ಬಿದ್ದು ಹೋದ ಹಾಗೆ ನಟಿಸುತ್ತಾಳೆ. ಟೀಮ್ ನಲ್ಲಿ ಇರುವವರೆಲ್ಲರೂ ಕೂಡ ಭಯಪಡುತ್ತಾ Anamika Anamika ಅಂತ ಅರ್ಚುತ್ತಾ ಇರ್ತಾರೆ. ಸರಿ, ಮತ್ತೆ ಕನೆಕ್ಟ್ ಆಗೋಣ, ಕಾಲ್ ಕಟ್ ಮಾಡಿ ಎಂದು ಕಾಲ್ ಕಟ್ ಮಾಡ್ತಾನೆ. ತಕ್ಷಣ ಭಯಪಡುತ್ತಾ ಅನಾಮಿಕಳ ರೂಮ್ಗೆ ಹೋಗ್ತಾನೆ. Anamika, ಏನಾಯ್ತು ನಿಂಗೆ?
ನನ್ಗೇನಾಗಿಲ್ಲ, ನೀನು ನನ್ನ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ಯಲ್ಲ, ನಾನೇನ್ ಮಾಡು ಅಂತೀರಾ ಅಂತ ಕೇಳಿದ್ರೆ ನಾನೇನ್ ಹೇಳ್ಬೇಕು? ಅದಕ್ಕೆ ಹೀಗೆ ಮಾಡ್ದೆ. ನೀನ್ ಇಂತಹ ಕೆಲಸ ಮಾಡ್ತೀಯ ಅಂತ ನಾನ್ ನಿಜಕ್ಕೂ ಅಂದ್ಕೊಂಡಿಲ್ಲ. ನಿಜಕ್ಕೂ ನಂಗೆ ಎಷ್ಟು ಭಯವಾಯ್ತು ಗೊತ್ತಾ? ಇನ್ ಯಾವತ್ತೂ ನನ್ ಜೊತೆ ಈ ತರ ನಾಟಕ ಆಡ್ಬೇಡ. ಸಾರಿ ರೀ, ಅಂದ್ಹಾಗೆ ಅತ್ತೆ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೊರಟೋಗಿದ್ದಾರೆ? ಮಾಡಿ ಮೇಲೆ ಸಂಡಿಗೆ ಹಾಕ್ತಾ ಇದ್ದಾಳೆ. ಆ ಮಾತನ್ನು ಕೇಳುತ್ತಲೇ Anamika, ಹೌದಾ, ಹಾಗಾದ್ರೆ ನಾನು ಕೂಡ ಹೋಗಿ ಸಹಾಯ ಮಾಡ್ತೀನಿ ರೀ ಎನ್ನುತ್ತಾ ಓಡಿ ಅಲ್ಲಿಂದ ಹೋಗುತ್ತಾಳೆ. ಕರ್ಮ ಅಪ್ಪ ಎಂದು ರಮೇಶ್ ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡಿಕೊಳ್ತಾ ಇರ್ತಾನೆ. ಆ ವಿಧದಿಂದ ಪ್ರತಿದಿನ ಕೂಡ Anamika ಯಾವುದೋ ಒಂದು ನೆಪದಿಂದ ಸೋಂಬೇರಿತನದಿಂದ ಕೆಲಸ ಮಾಡದೇ ಇದ್ದರೆ ರಮೇಶ್ ಒಬ್ಬನೇ ಆ ಕೆಲಸವೆಲ್ಲ ಮಾಡ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ನಿಜಕ್ಕೂ ಕೆಲಸ ಮಾಡದೇ ಇದ್ದುದರಿಂದ ರಮೇಶ್ ತನ್ನ ಕೆಲಸ ಮಾಡಿಕೊಳ್ಳುತ್ತಾ ರಾತ್ರಿಯೆಲ್ಲ ನಿದ್ರೆ ಹೋಗದೇ ಇದ್ದುದರಿಂದ ಅವನ ಆರೋಗ್ಯ ಕ್ಷೀಣಿಸುತ್ತದೆ. ಅವನು ಒಂದು ದಿನ ಇದ್ದಕ್ಕಿದ್ದ ಹಾಗೆ ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ಆಗ ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡ್ತಾಳೆ Anamika. ಡಾಕ್ಟರ್ ಮನೆಗೆ ಬಂದು ಅವನನ್ನ ಪರೀಕ್ಷಿಸುತ್ತಾರೆ. ನೋಡು Anamika, ಅವನು ಬಹಳ ಸ್ಟ್ರೆಸ್ ಫೀಲ್ ಆಗ್ತಾ ಇದ್ದಾನೆ. ಅವನಿಗೆ ಒಂದು ವಾರ ಬಹಳ ರೆಸ್ಟ್ ಬೇಕು, ಒಳ್ಳೆ ಫುಡ್ ಕೊಡಿ. ಯಾಕೆ ಅವನು ನಿಜಕ್ಕೂ ಅಷ್ಟು ನಿದ್ರೆ ಇಲ್ಲದೆ ಸ್ಟ್ರೆಸ್ ಫೀಲ್ ಆಗ್ತಾ ಇದ್ದಾನೆ? ಇನ್ನೇನಕ್ಕೆ ರೀ, ಇವರಿಬ್ಬರು ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರ್ತಾರೆ. ನನ್ ಸೊಸೆಗೇನೋ ಸೋಂಬೇರಿತನ ಹೆಚ್ಚು, ಕೆಲಸ ಮಾಡೋದಿಲ್ಲ. ಆದ್ರಿಂದ ಇವಳ ಕೆಲಸ ಕೂಡ ನನ್ ಮಗನೇ ಮಾಡಿರುವ ಕಾರಣದಿಂದ ಅವನು ಅನಾರೋಗ್ಯದ ಪಾಲಾದ. ಆ ಮಾತನ್ನು ಕೇಳುತ್ತಲೇ ಡಾಕ್ಟರ್, ನೋಡಿ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿದ್ರಿಂದ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಅಂದರೆ ಎಲ್ಲ ವಿಷಯದಲ್ಲೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೋತಾ ಇರ್ಬೇಕು. ಅದು ನಿನ್ ಗಂಡ ಮಾಡ್ತಾ ಇದ್ದಾನೆ, ಮತ್ತೆ ನಿಮ್ಮ ವಿಷಯವೇನೋ ನೀವೇ ಆಲೋಚಿಸಿ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ದುಃಖ ಪಡುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಡಾಕ್ಟರ್ ಹೇಳಿದ್ದು ನಿಜಾನೇ, ನನ್ ಗಂಡಂಗೆ ನಾನು ಕಷ್ಟ ಕೊಡ್ತಾ ಇದ್ದೀನಿ, ನನ್ನ ಸೋಂಬೇರಿತನದಿಂದ ಅವನನ್ನು ಅನಾರೋಗ್ಯದ ಪಾಲು ಮಾಡ್ತಾ ಇದ್ದೀನಿ. ಈ ದಿನದಿಂದ ಹಾಗಿರೋದಿಲ್ಲ, ಆದಷ್ಟು ಬೇಗ ವರ್ಕ್ ಕಂಪ್ಲೀಟ್ ಮಾಡ್ತೀನಿ ಎಂದು ಅಂದುಕೊಳ್ಳುತ್ತಾಳೆ. ಅಂದುಕೊಂಡ ವಿಧದಿಂದಲೇ ಗಂಡನನ್ನು ನೋಡಿಕೊಳ್ಳುತ್ತಲೇ ತನ್ನ ಕೆಲಸದ ಜೊತೆ ಗಂಡನ ಕೆಲಸ ಕೂಡ ಮಾಡ್ತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅವನ ಆರೋಗ್ಯ ಚೆನ್ನಾಗೇ ಆದ ನಂತರ Anamika ತನ್ನ ವರ್ಕ್ ಕೂಡ ಅವಳೇ ಮಾಡ್ತಾ ಇದ್ದಾಳೆ ಎಂದು ತಿಳಿದುಕೊಂಡು ಬಹಳ ಸಂತೋಷ ಪಡುತ್ತಾನೆ. ಆಗ ಅವನು ಅನಾಮಿಕಳ ಹತ್ರ, ನಿಜಕ್ಕೂ ಈ ಕೆಲಸ ನೀನು ಯಾವತ್ತೋ ಮಾಡ್ಬೇಕಾಗಿತ್ತು, ಆಗ ನನಗೆ ಇಂತಹ ಪರಿಸ್ಥಿತಿ ಬರ್ತಾ ಇರ್ಲಿಲ್ವಲ್ಲ, ಹೋಗ್ಲಿ ಬಿಡು, ಈಗ್ಲಾದ್ರೂ ತಿಳ್ಕೊಂಡ್ಯಾ ಅಷ್ಟೇ ಸಾಕು. ನನ್ನನ್ನು ಕ್ಷಮಿಸಿ, ನಿಮ್ ಕೆಲ್ಸ ಕೂಡ ನಾನು ಮಾಡ್ಕೋತಾ ಇದ್ರೆ ನನಗೆ ನಿಮ್ಮ ಕಷ್ಟವೇನು ಅಂತ ಅರ್ಥವಾಯ್ತು. ಇನ್ ಮೇಲಿಂದ ನಾನು ನಿಜಕ್ಕೂ ಸೋಂಬೇರಿಯಾಗಿರೋದಿಲ್ಲ, ಈಗ ಹೇಗೆ ಕೆಲಸ ಮಾಡ್ತಾ ಇದ್ದೇನೋ ಹಾಗೆ ಮಾಡ್ತೀನಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ರಮೇಶ್ ಕೂಡ ಸರಿ ಎಂದು ಸಂತೋಷ ಪಡುತ್ತಾನೆ. ಇನ್ನು Anamika ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಾ ಟೀಮ್ ಅಲ್ಲಿ ಎಲ್ಲರಿಗಿಂತ ಮುಂದಾಗಿ ಅಪ್ಡೇಟ್ ಆಗ್ತಾ ಇರ್ತಾಳೆ. ಬಹಳ ಫಾಸ್ಟ್ ಆಗಿ ತನ್ನ ಕೆಲಸ ಮುಗಿಸ್ಕೋತಾ ಇರ್ತಾಳೆ. ಮಿಕ್ಕ ಸಮಯದಲ್ಲಿ ಅತ್ತೆಗೆ ಸಹಾಯ ಮಾಡ್ತಾ ಇರ್ತಾಳೆ.
Anamika, ನಿನ್ನಲ್ಲಿ ಬಹಳ ಬದಲಾವಣೆ ಬಂತೆ. ನೀನೀಗ ಮನೆ ಕೆಲಸ, ಆಫೀಸ್ ಕೆಲಸ ಎರಡೂ ನೋಡ್ಕೋತಾ ಇದೀಯಾ. ಸೊಸೆ ಅಂದ್ರೆ ಹೀಗೆ ಇರ್ಬೇಕು ಅಂತ ಹೇಗೆ ನಾನು ಕನಸು ಕಣ್ಣೋ, ಈಗ ನೀನ್ ಹಾಗೆ ಇದ್ದೀಯಮ್ಮ. ಹೀಗೆ ಇರು, ಎಲ್ರೂ ಚೆನ್ನಾಗಿರ್ತೀವಿ. ಆ ಮಾತನ್ನು ಕೇಳಿದ Anamika, ತಪ್ಪದೇ ಅತ್ತೆ, ನನ್ನ ಸೋಂಬೇರಿತನದಿಂದ ಎಷ್ಟು ಘೋರ ನಡೀತೋ ಅಂತ ಮನೆಯಲ್ಲಿ, ಆಫೀಸಲ್ಲಿ ಎಲ್ಲ ವಿಧದಲ್ಲೂ ನೋಡಿದೆ. ಆದ್ರಿಂದ ಇನ್ನು ಮೇಲಿಂದ ನಾನು ಯಾವತ್ತೂ ಅಂತಹ ತೊಂದರೆ ಮಾಡುದಿಲ್ಲ ಎಂದು ಅನ್ನುತ್ತಾಳೆ. ಅದಕ್ಕೆ ಅತ್ತೆ ಎಷ್ಟೋ ಸಂತೋಷ ಪಡುತ್ತಾಳೆ, ಸೊಸೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಈ ವಿಧದಿಂದ Anamika ತನ್ನ ಸೋಂಬೇರಿತನವನ್ನ ಬಿಟ್ಟು ಆಫೀಸ್ ವರ್ಕ್ ಮಾಡಿಕೊಳ್ಳುತ್ತಲೇ ಮನೆಯಲ್ಲಿ ಕೂಡ ಕೆಲಸ ಮಾಡ್ತಾ ತನ್ನ ಗಂಡನಿಗೆ ಸಹಾಯ ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.